ಇಲ್ಲಿ ನೀರು ನಿಂತ್ರಿ, ನೀರು ನಿಂತ ಕೂಡಲೇ ಸೊಳ್ಳೆ ಆಕ್ಕವ್ರಿ. ಮತ್ತು ಫ್ಯಾನ್ ಇಲ್ರಿ, ರಾತ್ರಿ ಸೆಕೆಕತ್ರಿ, ಬಣ್ಣ ಅಕ್ಷ ಇಲ್ರಿ, ಕಿಟಕಿನೂ ಹೊಡೆದಾವ್ರಿ.
ಉತ್ತಮ ಶಿಕ್ಷಣಕ್ಕೆ ಉತ್ತಮ ಮೂಲಭೂತ ಸೌಕರ್ಯವೇ ಅಡಿಪಾಯ. ಇದು ಸಾರ್ವಕಾಲಿಕ ಸತ್ಯದ ಮಾತು. ಯಾವಾಗ ಮೂಲಭೂತ ಸೌಕರ್ಯದಲ್ಲಿ ಅವ್ಯವಸ್ಥೆಗಳು ಎದುರಾಗುತ್ತವೆಯೋ ಅಲ್ಲಿ ಶಿಕ್ಷಣದ ಗುಣಮಟ್ಟ ಕುಸಿತವಾಗುತ್ತದೆ. ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಬೆನಕನಕೊಪ್ಪ ಗ್ರಾಮದಲ್ಲಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಸಮರ್ಪಕ ಮೂಲಸೌಕರ್ಯಗಳು ಇರದ ಕಾರಣ ಅಲ್ಲಿನ ಮಕ್ಕಳ ಕಲಿಕೆಯ ಮೇಲೆ ಅಡ್ಡ ಪರಿಣಾಮ ಉಂಟಾಗ್ತಿದೆ.
ಶಾಲ್ಯಾಗ ಕುಡಿ ನೀರಿಂದ ಇಲ್ರಿ, ಕಿಟಕಿ ಎಲ್ಲ ಒಡೆದವ್ರಿ.
ಹ್ಞೂ
ಒಡೆದ ಮಳಿ ನೀರು ಒಳಗೆ ಬರ್ತವ್ರಿ. ರಾತ್ರಿ ಮಕ್ಕೊಂಡಾಗ ಫ್ಯಾನ್ ಇಲ್ರಿ, ಅದಕ್ಕೆ ಸೊಳ್ಳೆ ಭಾಳ ಕಡಿತಾವ್ರಿ. ಮತ್ತು ಇಲ್ಲಿ ನೀರಿಂದ ಭಾಳ ಪ್ರಾಬ್ಲಮ್ ಐತ್ರಿ.
ಹ್ಞೂ ಈಗ ಬಂದಾವ ನೀರು ಇಲ್ಲಿಗ?
ಈಗ ಇಲ್ರಿ ನೀರು
ಎಷ್ಟು ದಿನ ಆಯ್ತು ಬಂದಾಗೆ?
ಒಂದೆರಡು ದಿವ್ಸ ನಿನ್ನೆನೂ ಬಂದಿಲ್ರಿ, ಇವತ್ತೂ ಇಲ್ರಿ.
ಹಾಂ.
ಕರೆಂಟನು ಕರೆಕ್ಟ್ ಬರಂಗಿಲ್ರಿ. ರಾತ್ರಿ ಮಧ್ಯಾಹ್ನ ಹಿಂಗೆ ಹೋಗಕತ್ರಿ, ಮಕ್ಕೊಂಡಾಗೆಲ್ಲ ಇದಾಕತ್.
ಹ್ಞೂ
ಫ್ಯಾನಿಂದ ಫ್ಯಾನು ಮಾಡಿಸಂತ ಹೇಳ್ಕೊಂತೀವಿ.
ಹ್ಞೂ ಹ್ಞೂ ಇದನ್ನು ನೀವು ಇವು ಮೇಡಮರಿಗೆ, ನಿಮ್ಮ ಹೆಡ್ ಮಾಸ್ಟ್ರಿಗೆ ಹೇಳಿದ್ರೆ ವಾರ್ಡನರ್ಗೆ?
ಹೇಳಿದೀವಿ ರೀ, ಅವ್ರು ಮಾಡಿಸ್ತೀವಿ ಅಂತ ಹೇಳ್ಯಾರ್ರಿ.
ಹಾಂ, ಏನಂದ್ರು ಅವರು? ಎಷ್ಟು ದಿನದಿಂದ ಹೇಳ್ತಿದಾರೆ?
ಭಾಳ ದಿವ್ಸ ಆತ್ರಿ, ಒಂದು ನಾವು 2 ವರ್ಷ ಆತ್ರಿ. ನಾವು ಸಿಕ್ಸ್ತ್ಲಿಂದ ಸ್ಟಾರ್ಟಿಂಗ್ಲಿಂದ ಬಂದಿಂದ ರೀ ಇವೆಲ್ಲ ಮಾಡಿಸ್ತೀರಿ.
ಹ್ಞೂ
ನಾವು ಸ್ವಲ್ಪ ದಿವ್ಸ ಬಂದಾಗ ಅವನ್ನೆಲ್ಲ ಅವು ಕಿಟಕಿಗೆಲ್ಲ ಇವನ್ ಮಾಡಿಸಿದ್ರಿ.
ಹ್ಞೂ
ಆಮೇಲೆ ಮತ್ತೆ ಮಾಡಿಸ್ತೀವಿ ಅಂತೇಳಿ ಅವಕ್ಕೇನು ಮಾಡಿಸಿಲ್ರಿ. ಈ ವರ್ಷ ಏನು ಮಾಡಿಸಿಲ್ಲ.
ಹ್ಞೂ
ಈ ಶಾಲೆಯಲ್ಲಿ 6ರಿಂದ 10ನೇ ತರಗತಿವರೆಗೆ ಸುಮಾರು 250 ವಿದ್ಯಾರ್ಥಿಗಳು ಕಲಿತಿದ್ದಾರೆ. ಬಾಲಕರ ವಸತಿ ನಿಲಯದ ಕಟ್ಟಡದ ಕಿಟಕಿಗಳು ಮುರಿದಿವೆ, ಫ್ಯಾನ್ಗಳು ತುಂಡಾಗಿವೆ, ಶೌಚಾಲಯದ ಸಮಸ್ಯೆ ಇದೆ. ಮಳೆಯಾದರೆ ಕೋಣೆಯೊಳಗೆ ನೀರು ನುಗ್ಗುತ್ತದೆ. ಇದರಿಂದ ಸೊಳ್ಳೆಗಳ ಹಾವಳಿ ಹೆಚ್ಚಿದ್ದು ವಿದ್ಯಾರ್ಥಿಗಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟಾಗಿ ಅವರ ಕಲಿಕೆಗೆ ಹಿನ್ನಡೆಯಾಗ್ತಿದೆ. ಇವಿಷ್ಟು ಆಂತರಿಕ ಮೂಲಭೂತ ಸಮಸ್ಯೆಯಾದರೆ ಶಾಲೆಯ ಕಟ್ಟಡದ ಕಳಪೆ ಕಾಮಗಾರಿಯಿಂದಾಗಿ ಅಲ್ಲಲ್ಲಿ ಬಿರುಕು ಬಿಟ್ಟಿದೆ. ಶಾಲೆಯ ಸುತ್ತಲೂ ಕಾಂಪೌಂಡ್ ಇಲ್ಲದೆ ಮಕ್ಕಳ ಸುರಕ್ಷತೆಯ ಬಗ್ಗೆ ಪೋಷಕರಲ್ಲಿ ಆತಂಕ ತರಿಸ್ತಿದೆ. ಶಾಲೆಯಲ್ಲಿ ಆಟದ ಮೈದಾನವಿದ್ರೂ ಅಲ್ಲೆಲ್ಲ ಗಿಡಗಂಟಿಗಳು ಬೆಳೆದುಕೊಂಡು ಯಾವುದೇ ಪ್ರಯೋಜನಕ್ಕೆ ಬಾರದಂತಾಗಿದೆ. ಈ ವಿಚಾರಕ್ಕೆ ಪೋಷಕರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಇಲ್ಲಿ ಮುಖ್ಯವಾಗಿ ಅಂದ್ರೆ ಬಿಲ್ಡಿಂಗ್ ಎಲ್ಲ ಅಲ್ಲಲ್ಲಿ ಎಲ್ಲ ಒಂದು ಶಿಥಿಲಾವಸ್ಥೆ ಒಳಗೈತಿ. ಪೇಂಟಿಂಗ್ ಇಲ್ಲ, ಗ್ಲಾಸ್ ಕಿಟಕಿ ಗ್ಲಾಸ್ಗಳಿಲ್ಲ, ಫ್ಯಾನ್ ಇಲ್ಲ, ಲೈಟ್ ಇಲ್ಲ. ಈ ಒಂದು ಅವ್ಯವಸ್ಥೆ ಭಾಳ ಐತೆ ಸರ್ ಇಲ್ಲಿ.
ಹ್ಞೂ.
ಹೊಳ್ಳಿ ಇಲ್ಲಿ ನಾವು ಇಲ್ಲಿ ಟೀಚರ್ಸಿಗೆ ಮತ್ತು ಇಲ್ಲಿ ಸಿಬ್ಬಂದಿ ವರ್ಗದವ್ರಿಗೆ ಕೇಳಿದ್ರೆ ಇಲ್ಲಿ ಅನುದಾನ ಬರೋಂಗಿಲ್ಲ, ಬಂದಿದ್ದ ಅನುದಾನ ನಮ್ಮ ಚಾಪೀಸು ಅದಕ್ಕೆ ಇದಕ್ಕೆ ಸಾಕಾಗ್ತೈತಿ, ಹೊಳ್ಳಿ ನಮಗೆ ಇವು ದುರಸ್ತಿಗಳನ್ನು ಮಾಡೋಕೆ ಆಗಂಗಿಲ್ಲ ಅಂಥೇಳಿ ಹೇಳ್ತಾರೆ. ಹೊಳ್ಳಿ ಇಲ್ಲಿ ಇರ್ತಕ್ಕಂಥ ಲೋಕಲ್ MLAಗಳಿಗೆ ಇದನ್ನು ಅವ್ಯವಸ್ಥೆ ಬಂದು ನೋಡಿ ಹೋಗ್ಯಾರಂತೆ, ಹೊಳ್ಳಿ ಅಧಿಕಾರಿಗಳು ಬಂದು ನೋಡಿ ಹೋಗ್ಯಾರಂತೆ. ಆದರೂ ಸಹ ಇಲ್ಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ ಅಂಥೇಳಿ ಇಲ್ಲಿನ ಶಿಕ್ಷಕರು ಅಳಲು ತೋಡ್ಕೋತಾರೆ. ಹೊಳ್ಳಿ ಮಕ್ಕಳಿಗೂ ಸಹ ಇದು ಬಹಳ ತೊಂದರೆ ಆಗೋದು.
ಹಾಸ್ಟ್ಲದೊಳಗೆ ಸರ ಕರೆಂಟ್ ಎಲ್ಲ ಕಿತ್ತು ಹೋಗ್ಯಾವ ಇವು. ಮತ್ತು ಆಟದ ಮೈದಾನ ಇಲ್ಲಿ ಇಲ್ಲಿ ಮಕ್ಕಳಿಗೆ ಆಡಕ್ಕೆ ಒಂದು ಸಣ್ಣದೊಂದು ಇದು ಇಲ್ಲಿ. ಬರೀ ರೋಡ್ ನೋಡಿದ್ರಂತೂ ಇಲ್ಲಿ ಯಾರೋ ಬರಾಕ್ತಾ ಇರಲಿ ಈ ರೋಡ್ನಾಗ, ಅಂಥ ರೋಡ್ ಐತಿ. ಮಕ್ಕಳು ಮತ್ತೆ ಹೇಳ್ತಾರ ಅಲ್ಲಿ ಕುಂತು ಕುಂತು ನಮ್ಮ ಊರಾಗ ಸಲ ಹಂಗೆ ಸಾಲ ಐತಿ ಹಿಂಗೆ ಸಾಲ ಐತಿ ಅಂತಾರೆ. ಇಲ್ಲಿ ಬಂದು ನೋಡಿದ್ರಂತೂ ಏನಿಲ್ಲ ಇಲ್ಲಿ. ಇದ್ರೊಳಗೆ ಕರೆಂಟ್ ಯಾರಿಗಾರ ಶಾಕ್ ಹೊಡ್ಸ್ ಮಕ್ಕಳು ಸತ್ರ ಯಾರು ಜವಾಬ್ದಾರಿ ಇದಕ್ಕೆ?
ಅದು ರಿಪೇರ್ ಮಾಡಾಕ್ತಾರೆ ಇಲ್ಲಿ ಇವರು. ನಾವು ಬಂದು ಅಧಿಕಾರಿಗಳು ಕೇಳಿದ್ರೆ ಅಧಿಕಾರಿಗಳು ನಮಗೇನು ಹೇಳ್ತಾರೆ, ಏ ಇದೇ ನಮ್ಗೇನು ಅನುದಾನ ಬಂದಿಲ್ಲ ಅಂತ ಹೇಳ್ತಾರೆ. ಮತ್ತು ಸಾಲಿ ಅದಕ್ಕೆ ಕಲಿಸ್ಬೇಕು ಇಲ್ಲಿ ಅವ್ರಿಗೆ, ಮತ್ತು ಎದಕ್ಕೈತೆ ಸಾಲಿ ಇಲ್ಲಿ? ಅದಕ್ಕೆ ಬರಮಾನ ದಿನಗಳಲ್ಲಿ ಅಧಿಕಾರಿಗಳು ಬಂದು ಏನಾರು ಇಲ್ಲಿ ಬಂದು ಇದನ್ನ ಸರಿ ಮಾಡದೇ ಇದ್ರೆ ನಾವು ಮುಂದೆ DSS ವತಿಲಿದ್ದ ಇಲ್ಲಿ ದೊಡ್ಡ ಪ್ರತಿಭಟನೆ ಮಾಡ್ಬೇಕಾಕತಿ, ಉಗ್ರ ಹೋರಾಟ ಮಾಡ್ಬೇಕಾಕತಿ. ಎಚ್ಚೆತ್ಕೊಳ್ಬೇಕು ಅಧಿಕಾರಿಗಳಿಲ್ಲಿ, ಬರಲೇಬೇಕು ಅಧಿಕಾರಿಗಳಿಲ್ಲಿ. ಬರಲಿಲ್ಲ ಅಂದ್ರೆ ನಾವು ಮತ್ತೆ ಇಲ್ಲಿ ಧರಣಿ ಕುಂದಿರ್ತೇವೆ ನಾವು. ಒಂದು ಪ್ಯಾನ್ ಇಲ್ಲ, ಸರಿಯಾದ ಕಿಟಕಿ ವ್ಯವಸ್ಥೆ ಇಲ್ಲ ಇಲ್ಲಿ. ಸೊಳ್ಳೆ ವಾಸನೆ ನೋಡಿಬಿಟ್ಟು ಸರ್ ಸಿಕ್ಕಾಪಟ್ಟಿ ವಾಸನೆ, ಸೊಳ್ಳೆ ಅಂತೂ ಸಿಕ್ಕಾಪಟ್ಟಿ ಸೊಳ್ಳೆ ಸರ್ ಇಲ್ಲಿ. ಈ ವ್ಯವಸ್ಥೆದೊಳಗೆ ದನ ಕಟ್ಲಾರ ಜಗದಂತ ಇದ್ರು ಬಿಟ್ಟಾರ ಸರ್ ಇಲ್ಲಿ. ಮಕ್ಕಳನ್ನ ಸಾಲಿ ಕಲ್ಸಕತ್ತಾರ ಇಲ್ಲಿ. ದನ ಸಹಿತ ಕಟ್ಟೋದಿಲ್ಲ ಸರ್ ನಮ್ಮ ಕಡೆ ಇಲ್ಲಿ ಈ ಇಂಥ ವ್ಯವಸ್ಥೆದೊಳಗೆ. ಶೌಚಾಲಯ ಅಂತೂ ವಾಸನೆ ಸರ್, ಸಿಕ್ಕಾಪಟ್ಟಿ ವಾಸನೆ ಸರ್ ಇಲ್ಲಿ. ಸಿಕ್ಕಾಪಟ್ಟಿ ಅನುದಾನ ಬರೋದು ಎಲ್ಲಿ ಹೋಗುತ್ತೆ ಗೊತ್ತಿಲ್ಲ ಸರ್ ಇಲ್ಲಿ.
ಈಗ ಅಧಿಕಾರಿಗಳಿಗೆ ನೀವು ಈ ಮೂಲಕ ಏನಂತ ಹೇಳ?
ಸಾಮಾಜಿಕ ಆಫೀಸರ್ ತಿಳಿಸೇನಿ ಸರ್ ನಾನು. ಅವರು ಮ್ಯಾಗಿಲಿದ್ದ ಅದು ದುಡ್ಡು ಬರ್ಬೇಕಂತಾರೆ, ಈ ಅಧಿಕಾರಿ ಹೇಳ್ತಾರೆ ನಮ್ಗೆ ದುಡ್ಡು ಅನುದಾನ ಕೊಟ್ಟಿಲ್ಲ ಅಂತಾರೆ ಇವರು. ಮತ್ತು ಇಟ್ಟು ದಿವಸ ಹೆಂಗೆ ನಡ್ಸಿರ ಸರ್ ಸಾಲಿ ಇಲ್ಲಿ? ಇದನ್ನ ಕೇಳಕ್ಕೆ ಹೋದ್ರೆ ಇವರು ಪ್ರಶ್ನೆ ನಮಗೆ ಹಾಕಾಕತ್ತಾರೆ ಸರ್ ಅವರು. ಈ ಒಳಗೆ ಹೋಗಿ ಬಂದು ಒಮ್ಮೆ ಚೆಕ್ ಮಾಡಿ ನೋಡಿದ್ರೆ ಸರ್ ಇವ್ರು ಅಷ್ಟು ಸಸ್ಪೆಂಡ್ ಆಗಾರ ಸರ್.
ಶಾಲೆಯ ಅವ್ಯವಸ್ಥೆಯ ಬಗ್ಗೆ ಅಲ್ಲಿನ HM Roopa Naidu ಈ ವಿಚಾರವಾಗಿ ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ಈಗಾಗಲೇ ತುಂಬ ಜನ ಇಲ್ಲಿ ವಿಸಿಟ್ ಕೊಟ್ಟು ಹೋಗ್ತಾ ಇದ್ದಾರೆ. ನಮ್ಮ ಶಾಲೆಯಲ್ಲಿ ಹಲವಾರು ಕುಂದುಕೊರತೆಗಳಿದ್ದಾವೆ. ಈಗಾಗಲೇ ನಾವು ಸರ್ಕಾರದ ಗಮನಕ್ಕೆ ತಂದಿದ್ವಿ. ಎಷ್ಟೋ ಬಾರಿ ನಾವು ಯಾರೇ ಅಧಿಕಾರಿಗಳು ವಿಸಿಟ್ ಕೊಟ್ಟರು ಕೂಡ ವಿಶೇಷವಾಗಿ ನಮ್ಮ ಶಾಲೆಗಳಿಗೆ ರಿಪೇರಿ ವರ್ಕ್ಸ್ ಇದೆ ಅಂತ ಹೇಳಿ.
ಏನೇನಿದೆ ಮೇಡಮ್ ಅವ್ರೆ?
ರಿಪೇರಿ ವರ್ಕ್ಸ್ ಅಂತಂದರೆ ಕಟ್ಟಡ ಕಾಮಗಾರಿ ಆಗಬೇಕಾಗಿದೆ. ಆಮೇಲೆ ಸರಿಯಾಗಿ ಕಟ್ಟಡ ಕಟ್ಟುವಾಗೆ ಸರಿಯಾಗಿ ಕ್ಯೂರಿಂಗ್ ಆಗಿಲ್ಲ, ಅದೇ ಎಲ್ಲ ಮರಳು ಮರಳು ಥರ ಬಿಚ್ಕೊಂಡು ಬರ್ತಾ ಇತ್ತು. ಅದಕ್ಕೋಸ್ಕರ ನಾವು ಏನೇ ಸಿಮೆಂಟ್ ಮಾಡಿಸಿದ್ರೂ ಕೂಡ ಅದು ಸರಿಯಾಗಿ ನಿಲ್ತಾ ಇಲ್ಲ. ಇನ್ನೊಂದು ಏನಪ್ಪ ಅಂತಂದರೆ ಮಂಗಗಳದ್ದು ವಿಪರೀತ ಕಾಟ. ಈ ವಿಪರೀತ ಕಾಟ ಇರೋದ್ರಿಂದ ಯಾವುದೇ ಟ್ಯೂಬ್ ಲೈಟ್, ಕರೆಂಟ್ ಸಪ್ಲೈ ಏನೇ ಇದ್ರೂ ಕೂಡ ಎಲ್ಲನೂ ಹಾಳು ಮಾಡ್ತಾ ಇದ್ದಾವೆ ಅವು. ಇನ್ನೊಂದು ಏನಂತಂದರೆ ಈ ವಸತಿ ಶಾಲೆ ಮಕ್ಕಳಿಗೆ ನಂದೊಂದು ವಿಶೇಷ ಆಗ್ರಹ ಅಂದರೆ SC ಶಾಲೆಗಳು ಹೆಂಗೆ ನಮ್ಮ ವಸತಿ ಶಾಲೆಗಳಿಗೆ ವಿಶೇಷವಾಗಿ ಈ ರಿಪೇರಿ ವರ್ಕ್ಸ್ ಎಲ್ಲ ಆಗ್ತಾ ಇದ್ದಾವೋ ಅದೇ ರೀತಿ ನಮ್ಮ ವಸತಿ ಶಾಲೆಗಳಿಗೂ ಕೂಡ BC ಎಷ್ಟೋ ದಿನದಿಂದ ನಾವು ಹೇಳ್ತಾನೆ ಬರ್ತಾ ಇದ್ದೀವಿ. ಸುಮಾರು ನಾನು ಬಂದ ವರ್ಷದಿಂದನೇ ನಾನು ಈ ಪ್ರಯತ್ನ ಶುರು ಹಚ್ಕೊಂಡಿದ್ದಾಗ ಅವಾಗ ಇಮಿಡಿಯೇಟ್ ನಮಗೆ ಶುದ್ಧ ಕುಡಿಯೋ ನೀರಿರ್ಬೋದು, ಆಮೇಲೆ ಇತ್ತೀಚೆಗೆ CC Patil sir ಅವರು ನಮ್ಮ ಕರೆಗೆ ಹೋಗೊಟ್ಟು ಬಿಸಿ ನೀರಿಂದು ವ್ಯವಸ್ಥೆ ಮಾಡಿಕೊಡೋದಿರ್ಬೋದು, ಎಲ್ಲ ರೀತಿ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ. ಬಟ್ ಏನಾಗ್ತಾ ಇದೆ ಅಂತಂದರೆ ಒಳಗಿನ ಒಂದು ಏನು ಸಮಸ್ಯೆ ಇದೆ ಅಲ್ಲ, ಅದಕ್ಕೆ ಸರಿಯಾಗಿ ನಮಗೆ ಪರಿಷ್ಕಾರ ಸಿಗ್ತಾ ಇಲ್ಲ. ಈಗಾಗಲೇ ಮೇಡಮ್ ಕವಿತಾ ವರಂಗಲ್ ಮೇಡಮ್ ವಿಶೇಷವಾಗಿ ನಮ್ಮ ಶಾಲೆಗೆ ಭೇಟಿ ನೀಡಿ ಎಲ್ಲ ರೀತಿಯ ಊಟದ ಒಂದು ವ್ಯವಸ್ಥೆ ನೋಡಿದರು, ಪಾಠದ ವ್ಯವಸ್ಥೆ ನೋಡಿದರು, ಎಲ್ಲ ರೀತಿ ಅಪ್ರಿಷಿಯೇಟ್ ಮಾಡಿದರು. ಬಟ್ ಏನಪ್ಪ ಅಂತಂದರೆ ಇಲ್ಲಿ ಏನು ಒಂದು ಹಾಸ್ಟೆಲ್ದು ವ್ಯವಸ್ಥೆ ಏನಿದೆ ಅಲ್ಲ, ಸ್ವಲ್ಪ ರಿಪೇರಿ ವರ್ಕ್ಸ್ ಏನು ಆಗಬೇಕಾಗಿದೆ ಅಲ್ಲ, ಅದು ತುರ್ತು ಆಗಬೇಕು ಅಂತ. ಆಮೇಲೆ ಮಂಚಗಳ ಕೊರತೆ ಇದ್ದಾವೆ, ನಾವು ಈಗಾಗಲೇ ಹೇಳಿದ್ದೀವಿ ಮಂಚಗಳ ಕೊರತೆ ಇದ್ದಾವೆ ಅಂತ. ಏನೇನು ಕೊರತೆ ಇದ್ದಾವೆ ಪ್ರತಿ ವರ್ಷವೂ ಕೂಡ ನಾವು ಆ ಒಂದು ವರದಿಯನ್ನು ನಾವು ಕಳಿಸ್ತಾನೆ ಇದ್ದೀವಿ ಕ್ರೈಸ್ ಆಫೀಸ್ಗೆ. ಏನೇ ಇರಲಿ, ಏನೇ ಇದ್ರೂ ಕೂಡ ನಾವು ಆ ಕುಂದುಕೊರತೆಗಳನ್ನು ಕಳಿಸ್ತೀವಿ. ಬಟ್ ಅದು ಆಗಬೇಕಾಗಿದೆ. ವಿಶೇಷ ಕಾಳಜಿ ನಮ್ಮ ಶಾಲೆ ಮೇಲೆ ಕಾಣಬೇಕಾಗಿದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದೇ ಅವಧಿಯಲ್ಲಿ ಮಾನ್ಯ ನಮ್ಮ ಜಿಲ್ಲಾ ಮಟ್ಟದ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಇರ್ಬೋದು, ಡಾಕ್ಟರ್ ತುಂಬುರ್ಮಟ್ಟಿ ಅವರು ಇರ್ಬೋದು, ಮತ್ತು CEO Bharat sir ಅವರು ಇರ್ಬೋದು, ನಮ್ಮ ಶಾಲೆಗಳಿಗೆ ಈಗಾಗಲೇ ವಿಸಿಟ್ ಕೊಟ್ಟು ಒಳ್ಳೆಯದಾಗಲಿ, ನಾವು ನಮ್ಮ ಪ್ರಯತ್ನ ಮಾಡ್ತೀವಿ ಈಗ ಅಂತ ಹೇಳಿ ಈಗ ಒಂದು ವಾರದ ಹಿಂದೆಯೇ ನಾನು ಫೋನ್ ಮಾಡಿದೆ. ಅವರು ನಮ್ಮ ಶಾಲೆಗೆ ನಿಮಗೆಲ್ಲ ಏನು ಸಾಧ್ಯತೆ ಇದೆ ಅದನ್ನೆಲ್ಲ ನಾವು ಭರವಸೆ ಕೊಟ್ಟು ಎಷ್ಟು ಸಾಧ್ಯತೆ ಇದೆ ಮಾಡಿಸ್ತೀವಿ ಅಂದಿದ್ದಾರೆ.
ತಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ದೊರಕಲಿ ಅಂತ ಗ್ರಾಮಾಂತರ ಜನರು ವಸತಿ ಶಾಲೆಗೆ ಕಳುಹಿಸ್ತಾರೆ. ಆದರೆ ಇಲ್ಲಿ ಮಕ್ಕಳು ಕಲಿಕೆಗೆ ಕೊಡಬೇಕಾದ ಸಮಯದಲ್ಲಿ ಇತರೆ ಸಮಸ್ಯೆಗಳನ್ನು ಎದುರಿಸುತ್ತಾ ಕೂತ್ರೆ ಉತ್ತಮವಾದ ಶಿಕ್ಷಣ ಪಡೆಯುವುದಾದರೂ ಹೇಗೆ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.